ಇಲ್ಲ ಇಲ್ಲ ನಾವು ಅವರು ಚೆನ್ನಾಗ್ ಆಗಿದ್ದಾಯ್ತು ಅವ್ರು ಬಂದು ನಮ್ಮ ಜೊತೆನಲ್ಲಿ ಊಟ ಮಾಡಿದ್ದಾಯ್ತು ಅದೆಲ್ಲ ನಿಮ್ಗೆ ಅಪ್ಡೇಟ್ ಗೊತ್ತಿಲ್ಲ ಮೋಸ್ಟ್ಲಿ ನೀವೇನಾದ್ರೂ ವೀಡಿಯೋ ಮಾಡಕ್ ಹೋಗಿದ್ರೇನು ಅಲ್ವಾ ಅದಕ್ಕೆ ಹೋಗಿದ್ರು ವೀಡಿಯೋ ಮಾಡಕ್ಕೆ ಓಕೆ ತುಂಬಾ ಒಳ್ಳೆ ಕೆಲಸ ನೀವು ವಿಡಿಯೋ ಹೆಂಗಿರ್ಬೇಕಂತಂದ್ರೆ ಕೆಲ್ಸಕ್ಕೆ ಬರೋ ವಿಡಿಯೋಗಳು ಮಾಡ್ರಿ ಇವತ್ತು ಜನಕ್ಕೆ ಬೇಕು ಅದು ಮಾಡ್ರಿ ನಿಮ್ ವಿಡಿಯೋ ಓಡ್ಬೇಕಂತ ಅಂದ್ಬಿಟ್ಟು ಇನ್ನೊಬ್ಬರನ್ನ ಸಾಯಿಸಿ ಅವ್ರ ವ್ಯಕ್ತಿತ್ವನ ಹೊಡೆದಾಕಿ ಮಾಡೋ ಅವಶ್ಯಕತೆ ಇಲ್ಲ ಅಂತ ನಾನು ನಿಮಗೆ ಡೈರೆಕ್ಟಾಗಿ ಹೇಳ್ತಿದ್ದೀನಿ ಯಾವ ಚಾನಲ್ ನಿಮ್ಮದು ಎಮ್ ಎನ್ ಆರ್ ನ್ಯೂಸ್ ಹಾಂ ಎಮ್ ಎನ್ ಆರ್ ನ್ಯೂಸ್ ಎಮ್ ಎನ್ ಆರ್ ನ್ಯೂಸ್ ದಯವಿಟ್ಟು ನ್ಯೂಸು ಪಬ್ಲಿಕ್ಗೆ ಯಾವ್ದು ಅವಶ್ಯಕತೆ ಐತೆ ಅದು ಮಾಡ್ರಿ ಈ ಯಾವುದೋ ಇವಾಗ ನಾವು ಅವರು ವ್ಯವಹಾರ ಮಾಡಿರೋದು ನೀವು ನೋಡಿದ್ರ ನೀವು ಅದನ್ನ ಪಬ್ಲಿಕ್ ಕೊಟ್ಟು ಇದೇನಾದರೂ ನ್ಯಾಯ ಮಾಡಿ ನಿಮ್ಗೆ ಏನಾದರೂ ಸಿಕ್ತಾ ಏನಾದರೂ ಅವಶ್ಯಕತೆ ಇದೆಯಾ ಅರ್ಥ ಮಾಡಿಕೊಳ್ಳ್ರಿ ಏನಾದರೂ ಮಾಡಿದ್ರೆ ಪಬ್ಲಿಕ್ ನ್ಯೂಸ್ ಆಗೋ ಈ ನ್ಯೂಸ್ ಮಾಡಿರಿ ನಾಲ್ಕು ಜನಕ್ಕೆ ಉಪಯೋಗ ಆಗೋ ನ್ಯೂಸ್ ಮಾಡಿರಿ ವೈಯಕ್ತಿಕವಾಗಿ ಸಾವಿರ ನಡೆದಿರುತ್ತೆ ಅದನ್ನೆಲ್ಲ ಬಂದು ಪಬ್ಲಿಕಲ್ಲಿ ಹೇಳ್ಬೇಕನ್ನೋ ಅವಶ್ಯಕತೆ ಇಲ್ಲ ಇದೆಯಾ ಸಂಸಾರದ ಗುಟ್ಟು ವ್ಯಾಧಿ ರಟ್ಟು ಅಂತ ಮನೆಯಲ್ಲಿ ನೂರು ನ ಸಂಸಾರದ ಇದಿರ್ತೈತೆ ಅಲ್ಲಿ ಜಗ್ಲಿರ್ತವೆ ಇನ್ನೊಂದು ಅದೆಲ್ಲ ಬಂದು ಪಬ್ಲಿಕಲ್ಲಿ ಹೇಳೋ ಅವಶ್ಯಕತೆ ಇದೆಯಾ ಹೋಗಲಿ ಅದು ಕ್ವಶನ್ ಮಾಡೋ ಅಧಿಕಾರ ನಿಮ್ಗಿದೆಯಾ ಅರ್ಥ ಮಾಡಿರಿ ಅಲ್ವಾ ಸಿಂಪಲ್ ಆಗಿದೆ ನೋಡಿರಿ ಇವಾಗ ನೀವು ಅದನ್ನು ಇನ್ನೂ ಆಗಿಲ್ಲ ಅಂದರೆ ನಿಮ್ಗೆ ಗೊತ್ತೇ ಇಲ್ಲ ನಾವು ಆಲ್ರೆಡಿ ನಾವು ಜೊತೆನಲ್ಲಿ ಕೂತು ಊಟ ಮಾಡಿ ನಾವಿಬ್ರು ಒಂದಾಗಿದ್ದೀರಿ ಒಂದು ಸಂಸಾರದಲ್ಲಿ ಒಂದು ಮಾತು ಬರ್ತದೆ ಭಾವದಲ್ಲಿ ಒಂದು ಹೆಚ್ಚು ಕಮ್ಮಿ ಬರ್ತದೆ ನೀವು ಆ ವೀಡಿಯೋಗೆ ಇಟ್ಕೊಂಡೇ ಇದ್ರಿ ಏನಿಲ್ಲ ನೀವು ಡಿಲೀಟ್ ಮಾಡಿದ್ರು ಆಯಿತು ಮಾಡಿದಿರೋ ಹೋದ್ರೂ ಆಯಿತು ಅದರಲ್ಲಿ ಕಮೆಂಟಲ್ಲಿ ನೋಡಿರಿ ನಾನು ಏನಾದರೂ ತಪ್ಪು ಮಾಡಿದರೆ ನಾನು ಗೊತ್ತಾಗ್ ಸಾಕ್ಷಿ ಬಿಗ್ ಬಾಸ್ ಆಗಿ ಒಂದೂವರೆ ವರ್ಷ ಆಗೈತಿ ಇವತ್ತು ನಾನು ಕಂಟಿನ್ಯೂಸ್ ಮಾಡ್ತಾ ಇದ್ದೀನಿ ಪ್ರೋಗ್ರಾಮ್ಸ್ ಆ ಕಾರಣ ಯಾಕಂತಂದರೆ ಜನಗಳು ನನ್ನ ಮೇಲೆ ಇರೋ ರೀತಿ ನಾನು ಅವ್ರಿಗೆ ನಡ್ಕೊತಾ ಇರೋ ರೀತಿ ಇವೆರಡೂ ಕರೆಕ್ಟಾಗೈತೆ ನಾಲ್ಕೆ ಆರ್ಟು ಎರಡು ಕರೆಕ್ಟಾಗಿದ್ದರೆ ಫಿಲ್ ಮೇಲೆ ಹೋಗಿ ನಿಂತ್ಕೊಂಡು ಭಗವಂತನ ನಾವು ಬೇಡಿದ್ರೆ ಅಲ್ಲೇನಾದರೂ ಸೃಷ್ಟಿ ಮಾಡ್ತಾನೆ ಕರೆಕ್ಟಾ ಆ ಕಾರಣಕ್ಕೆ ಸ್ಥಿತಿಯಿಂದ ನಡಿಬೇಕು ದಯವಿಟ್ಟು ನೀವು ಮೀಡಿಯಾದವ್ರು ಹೆಂಗೆ ಅಂತಂದರೆ ನಿಮ್ಮಿಂದನೇ ಎಲ್ಲ ಹೊರಗಡೆ ಇರೋದು ಒಳಗಡೆ ಇರೋದು ಎಲ್ಲ ಬರೋದು ಪಬ್ಲಿಕ್ಗೆ ಬಟ್ ಯೂಸ್ಫುಲ್ ಆಗಿರೋದು ಕೊಡಿರಿ ಅನ್ವಾಂಟೆಡ್ನ ನೀವು ಪದೇ ಪದೇ ನ್ಯೂಸ್ ಮಾಡಿದ್ರೆ ನಿಮ್ಮ ಚಾನಲ್ಗೂ ರೆಪಿಟೇಷನ್ ಕಮ್ಮಿ ಆ ಬರ್ತಕ್ಕಂಥ ಅಲ್ಲಿ ನಿಮ್ಮನ್ನೂ ಅವ್ರು ಕೇಳಿರ್ತಾರೆ ಕೆಲವೊಂದು ಪ್ರಶ್ನೆಗಳು ಅದಕ್ಕೆ ನೀವೆಲ್ಲ ಉತ್ತರ ಕೊಡೋಕ್ಕಾಗಲ್ಲ ಅಲ್ವಾ ಅವಶ್ಯಕತೆ ಇಲ್ಲ ಅಣ್ಣ ದಯವಿಟ್ಟು ಒಳ್ಳೇದು ಮಾಡಿರಿ ರೇಸ್ ಬಗ್ಗೆ ಹಾಕಿರಿ ಜನಗಳಿಗೆ ಬೇಕಾಗಿರೋದ್ರ ಬಗ್ಗೆ ಹಾಕಿರಿ ನೋಡಿರಿ ಇವಾಗ ಇದು ಓಪನಿಂಗ್ ಬಂದ್ರಿ ಇದರಿಂದ ಇನ್ಸ್ಪಿರೇಷನ್ ತಗೊಂಡು ಒಬ್ಬ ಹಳ್ಳಿ ಹುಡುಗ ಬಂದು ನಾಲ್ಕು ಶಾಖೆ ಓಪನ್ ಮಾಡಿದ್ದಾನಂದರೆ ಸಣ್ಣ ಮಾತಲ್ಲ ಇದು ಅಲ್ವಾ ಏನು ಇಲ್ದಿರ ಬಂದು ರೈತಾಪಿ ಕುಟುಂಬ ನೋಡ್ರಿ ಅವ್ರ ತಂದೆಯವರು ನೋಡ್ರಿ ಗೊತ್ತಾಗುತ್ತೆ ನಿಮಗೆ ಬಸ್ಕೋಟೆ ಹತ್ರ ಗುಳ್ಳಹಳ್ಳಿ ಇವರು ಬಂದು ಹೊರ್ತೂರಲ್ಲಿ ಇದ್ದು ಇವತ್ತು ಇಷ್ಟು ಮಟ್ಟಕ್ಕೆ ನಾಲ್ಕು ಓಪನ್ ಮಾಡಿ ಒಂದು ಇಪ್ಪತ್ತ್ ಮೂವತ್ತು ಜನಕ್ಕೆ ಕೆಲಸ ಕೊಡ್ತಾ ಇದ್ದಾರೆ ಇದು ಇನ್ಸ್ಪಿರೇಷನ್ ಈ ಥರದ್ದು ಮಾಡ್ರಿ ವಿಡಿಯೋಗಳು ಅದು ಬಿಟ್ಬಿಟ್ಟು ಅವ್ರು ಯಾರೋ ಜಗಳ ಆಟರಂತೆ ಇವ್ ಯಾರೋ ಓಡೋದ್ರಂತೆ ಎಲ್ಲದಕ್ಕೂ ನ್ಯಾಯ ಮಾಡ್ಕೊಂಡಿರ್ತೀರಾ ನೀವು ಹೇಳ್ರಿ ದಯವಿಟ್ಟು ಒಳ್ಳೇದು ಮಾಡಿರಿ ಜೈ ಹಳ್ಳಿ ಅಣ್ಣ ಇದು ಮಾರ್ಚ್ ಹನ್ನೆರಡನೇ ತಾರೀಕು ನಿಮ್ ಬರ್ತ್ಡೇ ಬರ್ತಾ ಇದೆ ಯಾವ ತರ ಪ್ರಿಪರೇಷನ್ ಮಾಡ್ಕೊಂಡಿದೀರಾ ಯಾವ ತರ ಇದೆಯಣ ಅದು